25,000 ಹಲ್ಲುಗಳನ್ನು ಹೊಂದಿರುವ ಪ್ರಾಣಿ ಯಾವುದು?
25,000.
ನಿಮ್ಮ ಹತ್ರ ಕಣ್ಣಿದೆ ಅಲ್ವಾ, ಅದ್ರ ತೂಕ ಎಷ್ಟು ಅಂತ?
ಗೊತ್ತಿಲ್ಲ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
Hi guys, welcome back my new video. So ಇವತ್ತು ನಮ್ಮ ಜೊತೆ ಒಬ್ರು ಇದ್ದಾರೆ, ಬನ್ನಿ ಈಗ ಅವ್ರನ್ನ ಒಂದು 5 ಕ್ವಶನ್ಸ್ನ ಕೇಳೋಣ. ಬ್ರೋ, ನಿಮ್ಮ ಹೆಸರು ಏನು bro?
Srinath.
Srinath, okay bro. ಇವಾಗ ನಾವು ನೀವು ಒಂದು 5 ಕ್ವಶನ್ಸ್ನ ಕೇಳ್ತೀವಿ ಬ್ರೋ. ಸೊ ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ?
ಸೊ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬ್ರೋ. ಫಸ್ಟ್ ಕ್ವಶನ್ ಬ್ರೋ, ತಿನ್ನೋಕ್ಕೆ ತಗೋತಾರೆ ಆದರೆ ಅದನ್ನ ತಿನ್ನೋಕ್ಕಾಗಲ್ಲ, ಏನದು?
ಏದು ಅಕ್ಕಿ ಇಲ್ಲ, ಬೆಳೆ ಇಲ್ಲ, ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲ ಪೇ.
ಡೈಲಿ ಯೂಸ್ ಮಾಡ್ತಾರೆ ಆ್ಯಕ್ಚುಲಿ ಇದನ್ನು.
ಡೈಲಿನಾ?
ಸ್ವಲ್ಪ ಜೋರಾಗಿ ಹೇಳಿ. ಡೈಲಿ ಇವಾಗ ಬೆಳಗ್ಗೆ ಯೂಸ್ ಮಾಡ್ತೀರಾ, ಮಧ್ಯಾಹ್ನ ಯೂಸ್ ಮಾಡಲ್ಲ, ಸಾಯಂಕಾಲ ಯೂಸ್ ಮಾಡ್ತೀರಾ ಅದನ್ನು?
ಹ್ಞೂ.
ಯಾವ ಇವು ಇವೆಲ್ಲ?
ಹ್ಞೂ.
ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಸೆಕೆಂಡ್ ಕ್ವಶನ್, ಸೊ ಇದು ಯಾವ ಹಾಡು ಅಂತ ಹೇಳಬೇಕು.
ಇದಾ? ತೋರಿಸಿ. ಯಾವುದೋ ಕಣ್ಣು ಹೊಡ್ಯಕ್ಕೆ ಇರ್ಬೋದು.
ಇಲ್ಲ ಇಲ್ಲ, ರಾಂಗ್ ಇದೆ, ರಾಂಗ್ ಇದೆ.
ಹ್ಞೂ, ಹಾಗೆ ಅನಿಸುತ್ತೆ. ಹುಡುಗಿ ಕಣ್ಣು ಅಂತ ಇರಬೇಕು.
ಯಾವುದು?
ಹುಡುಗಿ ಕಣ್ಣು.
ಸಾಂಗ್ ಸ್ವಲ್ಪ ಹೇಳಿ, ಜಾಸ್ತಿ ಹೇಳಿ ಸ್ವಲ್ಪ.
ಸಾಂಗ್ ಅಷ್ಟೊಂದು ಬರಲ್ಲ, ಮತ್ತು ಹುಡುಗಿ ಕಣ್ಣು ಅಂತ ಯಾವುದು ಸಾಂಗ್ ಇರ್ಬೋದು.
ಇದು ರಥವರ ಮೂವಿದು. ಸೊ ಇದು ಓಕೆ, ಪರವಾಗಿಲ್ಲ, ಇದೊಂದು ಸರಿಯಾದ ಉತ್ತರ ಮಾಡೋಣ.
ಒಪ್ತೆ ಕಡೆ ಒಪ್ತೆ.
ಥರ್ಡ್ ಕ್ವಶನ್ನು, ಇದು ಯಾವ ಸಿನಿಮಾ ಅಂತ?
ಇದಾ ಸರ್? ಇದು ಕರಿಚಿರತೆ.
ಸರಿಯಾದ ಉತ್ತರ ಬ್ರೋ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಈಗ ಫೋರ್ತ್ ಕ್ವಶನ್ನು, 25,000 ಹಲ್ಲುಗಳನ್ನು ಹೊಂದಿರುವ ಪ್ರಾಣಿ ಯಾವುದು?
25,000. ಹ್ಞೂ, I don't know.
ಏನಂದೆ? ಇನ್ನೊಂದ್ಸಲ ಹೇಳು.
ಹ್ಞೂ, I don't know.
ಬಸವನ ಹುಳು ಅಂತ. ಮಾನವನ ಕಣ್ಣಿನ ತೂಕ ಎಷ್ಟು? ಇದು ಬಂದ್ಬಿಟ್ಟು 8 ಗ್ರಾಮ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.